ಯಾವ ಹಸ್ಬೆಂಡ್ ಲಂಗ್ಸ್ ಕೊಡಲ್ಲ, ಬಟ್ ಅವ್ರು ಕೊಟ್ಟು ತುಂಬಾ ದೊಡ್ಡ ತ್ಯಾಗ ಮಾಡಿದ್ದಾರೆ, ಅದ್ ಗ್ರೇಟ್.
ಸೊ ಪ್ರತಿಯೊಬ್ರು ಹಾರ್ಟ್ ಟಚ್ ಆಗುವಂತ ಮೂವಿ. ಫಸ್ಟ್ ವರ್ಷನ್ ಅಲ್ಲಿ ಏನ್ ಮಿಸ್ಸಿಂಗ್ ಇತ್ತು, ಸೆಕೆಂಡ್ ವರ್ಷನ್ ಅಲ್ಲಿ ಅದು ರೀಲೋಡೆಡ್ ತುಂಬಾನೇ ಅದ್ಭುತವಾಗಿ ಬಂದಿದೆ. ರಾಗಿಣಿ ತ್ರಿವೇದಿದ ಅವ್ರದ್ದು ಏನ್ ಮಿಸ್ಸಿಂಗ್ ಇತ್ತು ಫಸ್ಟ್ ಪಾರ್ಟ್ ಅಲ್ಲಿ, ಸೆಕೆಂಡ್ ಪಾರ್ಟ್ ಅಲ್ಲಿ ಅದು ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಡೈರೆಕ್ಟರ್ ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ ಸೆಕೆಂಡ್ ರೀಲೋಡೆಡ್ ವರ್ಷನ್ ಅಲ್ಲಿ. ಅಂಡ್ then complete Switzerland ನ ನಾವು ಕಣ್ಮುಂದೆ ಕುತ್ಕೊಂಡು ನೋಡ್ದಂಗಿದೆ. ಸೊ ಒಂದೊಂದು ಇನ್ಸಿಡೆಂಟ್, ಒಂದೊಂದು ಕ್ಯಾರೆಕ್ಟರು, ಈವನ್ ಶ್ರೀನಗರ್ ಕಿಟ್ಟಿ ಆಗಿರ್ಬೋದು, ರಚಿತಾ ರಾಮ ಅವರಾಗಿರ್ಬೋದು, ಜೀವಿಸಿದ್ದಾರೆ. ಆ ಕ್ಯಾರೆಕ್ಟರ್ ಅಲ್ಲಿ ಜೀವಿಸಿರೋದ್ರಿಂದ ಅದನ್ನ ಮೂವಿ ಅಂತ ಫೀಲ್ ಆಗಲ್ಲ, ನಾವೇ ಅಲ್ಲಿ ಇದ್ದೀವೇನೋ ಅನ್ನೋ ಒಂದು ಫೀಲಿಂಗ್ ಕೊಡುತ್ತೆ. ಸೊ ಮೂವಿ it's ಹಲ್ಟಿ.
ನನ್ನ ಮನ್ಸಾರೆ ಸಿನಿಮಾ ನನ್ಗೆ ತುಂಬಾ ಇಷ್ಟ ಆಯ್ತು ಸರ್. ಸಾಹಿತ್ಯ ಆಗ್ಲಿ, ಸಂಗೀತ ಆಗ್ಲಿ, ಪ್ರೇಕ್ಷಣೀಯ ಸ್ಥಳಗಳಾಗ್ಲಿ, ಅಂತ ಜಾಗ ನಾವು ನೋಡೋಕೆ ಆಗಲ್ಲ. ಒಂಥರ ರಿಯಲಿ ದೃಶ್ಯ ಕಾವ್ಯ ಛಾಯಾಗ್ರಹಣ, ಆ ಛಾಯಾಗ್ರಹಣ ಎಲ್ಲ ಅಲ್ಲಿ ಈ ಒಂಥರ ಹತ್ರದಲ್ಲಿ ನೋಡ್ದಂಗಾಯ್ತು. ತುಂಬಾ ನಾನು ಮೊದಲು ಸಿನಿಮಾ ರಿಲೀಸ್ ಆದಾಗ ನೋಡಿಲ್ವಲ್ಲ ಅಂತ ನನಗೆ ನೋವಾಗ್ತಾ ಇದೆ. ಅಷ್ಟೊಂದು ಸಿನಿಮಾ ನನಗೆ ತುಂಬಾ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ಅಷ್ಟೇ ಬಹಳ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ ಸರ್. ಖಂಡಿತ ಸಿನಿಮಾ ಚೆನ್ನಾಗಿ ಓಡುತ್ತೆ. ದಯವಿಟ್ಟು ಎಲ್ಲ ಪ್ರೇ ಕನ್ನಡ ಪ್ರೇಕ್ಷಕರು ದಯವಿಟ್ಟು ಕನ್ನಡ ಸಿನಿಮಾ ಬಂದು ನೋಡಿ ಕಲಿಸ್ಬೇಕಂತ ಕೇಳ್ಕೊತೀನಿ ಸರ್.
ತುಂಬಾ ಚೆನ್ನಾಗಿದೆ. ಸೀನರಿ ಸೂಪರ್, ಸ್ಟೋರಿ, ಮಾರಲ್ಲು, ಒಬ್ರಿಗೆ ಆದರ್ಶವಾಗಿ ಹೇಗಿರ್ಬೇಕು ಅನ್ನೋದೆಲ್ಲ ಚೆನ್ನಾಗಿದೆ. ಈ ಕಾಲಕ್ಕೆ ಚೆನ್ನಾಗಿದೆ ಸರ್. ನೋಡ್ಬೋದು, ಮೂರ್ ಅವರ್ ಕುತ್ಕೊಂಡು ನೋಡ್ಬೋದು, ಎಂಜಾಯ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ.
ಫೈನಲ್ ಆಗಿ ಫೈನಲ್ ಸ್ಟೋರಿ ತುಂಬಾ ಚೆನ್ನಾಗಿತ್ತು.
ಸೂಪರ್ ಸೂಪರ್ ಅಣ್ಣ. ಅಣ್ಣ, ಗಂಡ ಹೆಂಡತಿ ಸೆಂಟಿಮೆಂಟ್ ಸೂಪರ್ ಆಗಿದೆ ಅದರಲ್ಲಿ.
ಸರ್ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾಗಶೇಖರ್ ಅವರು ಹಳೆ ಸಿನಿಮಾ ಎಲ್ಲ ನೋಡಿ ಥಿಯೇಟರ್ ಬರ್ಬೋದು. ಯಾಕೆ ಅಂತ ಅಂದ್ರೆ ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ. ಬಟ್ ನಿರ್ಮಾಣ ಅಂತೂ ಅವರು ನಮ್ಮ ನಿರ್ಮಾಪಕರು ಒಳ್ಳೆ ದುಡ್ಡು ಖರ್ಚು ಮಾಡಿದ್ದಾರೆ. ಒಳ್ಳೆ ಫೋಟೋಗ್ರಫಿ ಇದೆ. ಮತ್ತೆ ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಒಳ್ಳೆ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ. ಯಾಕೆ ಅಂತ ಅಂತ ಅಂದ್ರೆ ಇಂಥ ಸಿನಿಮಾ ಗೆಲ್ಸಿಲ್ಲ ಅಂದ್ರೆ ನಾ ಹೆಂಗ್ ಮಾಡ್ಬೇಕು ಸರ್? ಎಷ್ಟು ಖರ್ಚು ಮಾಡಿದ್ದಾರೆ ನಿರ್ಮಾಪಕ, ಅನ್ನದಾತ ಎಲ್ಲ ತಂದು ಖರ್ಚು ಮಾಡಿದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಜನತೆ ಈ ಸಿನಿಮಾ ಅಂತ ಸಿನಿಮಾ ಗೆಲ್ಸ್ಬೇಕಂತ ಕೈ ಮುಗಿದು ಕೇಳ್ತಾರೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯ್ತು. ಸ್ಟೋರಿ ತುಂಬಾ ಚೆನ್ನಾಗಿದೆ ಸರ್. ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಶ್ರೀನಗರ್ ಕಿಟ್ಟಿ ಅಂದ್ರೆ ತುಂಬಾ ಇಷ್ಟ ಸರ್.
ಅಣ್ಣ, ಚೆನ್ನಾಗಿದೆ ಅಣ್ಣ ಮೂವಿ. ಅಣ್ಣ, ಕಥೆ ಇಷ್ಟ ಆಯ್ತು ಅಣ್ಣ. ನಾವು ಪಾರ್ಟ್ ಒನ್ ನೋಡಿರ್ಲಿಲ್ಲ. ಪಾರ್ಟ್ ಒನ್ ಹಳೇದು ನೋಡಿದ್ವಿ, ಬಟ್ ಅದಕ್ಕಿಂತ ವಿಭಿನ್ನವಾಗಿದೆ ಇದು. ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ, ನೋಡ್ಬೋದು ಅಣ್ಣ. ಲಾಸ್ ಏನಿಲ್ಲ. ಕನ್ನಡ ಸಿನಿಮಾಕ್ಕೆ ಜನ ಬನ್ನಿ, ಕನ್ನಡನ ಬೆಳೆಸಿ, ಉಳಿಸಿ, ಕಾಪಾಡಿ. ಜೈ ಹಿಂದ್, ಜೈ ಕನ್ನಡ.
ತುಂಬಾ ಚೆನ್ನಾಗಿದೆ. ಶ್ರೀನಗರ್ ಕಿಟ್ಟಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ರಚಿತಾ ರಾಮ್ ತುಂಬಾ ಚೆನ್ನಾಗಿದೆ. ತುಂಬಾ ಲವ್ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಮ್ಯೂಸಿಕ್ ಚೆನ್ನಾಗಿದೆ. ಸೋನು ನಿಗಮ್ ಸೂಪರ್ ಆಟ. Thank you.